Hi all, Tuesday mini vlog. ಇವತ್ತು ರಾಯರ ಆರಾಧನೆ ಮತ್ತು ಸಂಕಷ್ಟ ಹರ ಚತುರ್ಥಿ ಎರಡೂ ಇದೆ. ಸೊ ದೇವಸ್ಥಾನಕ್ಕೆ ಹೋಗ್ಬೇಕು ಇವತ್ತು, ಮತ್ತು ಮನೇಲೂ ಪೂಜೆ ಮಾಡಬೇಕು. ಅದಕ್ಕೆ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಬೇಗ ಬೇಗ ಕೆಲಸ ಮಾಡ್ಕೊತಿದ್ದೀನಿ. ಅಪ್ಪು ಕೂಡ ಸ್ಕೂಲ್ಗೆ ಹೋಗಿದ್ದಾನೆ. ಅವ್ನು ಸ್ಕೂಲಿಂದ ವಾಪಸ್ ಬರೋ ಅಷ್ಟರಲ್ಲಿ ನನ್ನ ಕೆಲಸಗಳೆಲ್ಲ ಮಾಡ್ಕೋಬೇಕು. ಅದಕ್ಕೆ ರೂಮಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಬೆಡ್ ಸ್ಪ್ರೆಡ್ ಮೇಲಿರೋ ಧೂಳೆಲ್ಲ ಕೊಡವಿ ಹಂಗೇನೆ ಹಾಸ್ಕೊತಿದ್ದೀನಿ. ಬೇರೆ ಏನು ಚೇಂಜ್ ಮಾಡಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನ ಚೇಂಜ್ ಮಾಡಿದೆ. ಸೊ ಅದಕ್ಕೋಸ್ಕರ ಇವತ್ತೇನು ಚೇಂಜ್ ಮಾಡಿಲ್ಲ. ನೆಕ್ಸ್ಟ್ ಫ್ರೈಡೇ ಚೇಂಜ್ ಮಾಡ್ಕೊತೀನಿ. ಅದೆಲ್ಲ ಕೊಡವಿ ಹಾಸಿ ಆದಮೇಲೆ ಇವಾಗ ಹಾಲಿಗೆ ಬಂದು ಹಾಲಲ್ಲೂ ಸೇಮ್ ಕಿಟಕಿ ಮತ್ತು ಫ್ರಿಜ್ಜು, TV ಇದನ್ನೆಲ್ಲ ಧೂಳೆಲ್ಲ ಕೊಡ್ಕೊಂಡು, ದಿವಾನ್ ಕಾಟ್ ಮೇಲಿರೋ ಧೂಳೆಲ್ಲ ಕೊಡ್ಕೊಂಡು, ನೋಡಿ ಸ್ಕ್ರೀನ್ಗಳು ಈ ಥರ ಒರೆಸ್ಕೊತಾ ಇರ್ತೀನಿ. ಅದೇನೋ ಹುಚ್ಚು ನನಗೆ, ಕ್ಲೀನಿಂಗ್ ಹುಚ್ಚು. ದಿಂಬು ಎಲ್ಲ ಒರೆಸ್ಕೊತೀನಿ. ಅದೇನೋ ನಂಗೆ ಗೊತ್ತಿಲ್ಲ, ಅಷ್ಟು ಹುಚ್ಚು. ಎಲ್ಲ ಮಾಡಿ ಧೂಳೆಲ್ಲ ಕೊಡುವ ಆದಮೇಲೆ ಇವಾಗ ಮನೆಯೆಲ್ಲ ಕಸ ಗುಡಿಸಿ ಮತ್ತು ಮನೆಯೆಲ್ಲ ಒರೆಸಿ ಎಲ್ಲ ಆಯಿತು. ಮತ್ತು ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ಅಪ್ಪನೂ ಬಂದಿದ್ದ. ಅಪ್ಪು ಕರ್ಕೊಂಡು ಬಂದು ಅವ್ನು ಸ್ವಲ್ಪ ಮಲಗಿಸಿದ್ದೆ. ಊಟ ಏನು ಮಾಡಿರಲಿಲ್ಲ, ಆಮೇಲೆ ತಿನ್ಸೋಣ ಎದ್ದಾದಮೇಲೆ ಅಂತ ಹೇಳಿ ಹಂಗೆ ಮಲಗಿಸಿದೆ. ನೋಡಿ, ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಕೂಡ ಆಯಿತು. ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಿದೆ. ನೋಡಿ, ಈ ರೀತಿ ಮಾಡಿದ್ದೀನಿ ಪೂಜೆ. ಅದೆಲ್ಲ ಆದಮೇಲೆ ಅಪ್ಪನು ಎಬ್ಬಿಸಿ ಊಟ ಮಾಡಿಸಿ ಅವನು ಫ್ರೆಶ್ ಅಪ್ ಮಾಡಿ ನಾನು ರೆಡಿಯಾಗಿ ಈವ್ನಿಂಗು ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೇ ನಮ್ಮ ಏರಿಯಾದಲ್ಲಿ ನಮ್ಮ ಮನೆ ಹತ್ರನೇ ಪಂಚಮುಖಿ ಗಣೇಶನ ದೇವಸ್ಥಾನ ಇದೆ. ನಾನು, ರೂಪಕ, ಕಾವ್ಯ ಮೂರು ಜನ ಹೋಗಿದ್ವಿ. ಮತ್ತು ಐಕ್ಯ, ದಕ್ಷಿತ ಐದು ಜನನೂ ಹೋಗಿದ್ವಿ. ನೋಡಿ, ಪರಿವಾರನೇ ಇದೆ. ಶಿವ, ಪಾರ್ವತಿ, ಷಣ್ಮುಖ, ಗಣೇಶ, ಪಂಚಮುಖಿ ಗಣಪತಿ ಅಂತ. ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ಲು. ಅಲ್ಲೆಲ್ಲ ದೇವಸ್ಥಾನದಲ್ಲೇ ಊಟ ಕೊಟ್ಟರು. ಪಲಾವು ಮತ್ತು ಕಡಲೆ ಉಸ್ಲಿ, ರಸಾಯನ ಇದೆಲ್ಲ ಕೊಟ್ಟರು. ಅಲ್ಲೇ ತಿನ್ಕೊಂಡು ಬಂದ್ವಿ. ಮನೇಲೇನು ಅಡುಗೆ ಮಾಡಿರಲಿಲ್ಲ. ಮತ್ತು ನೋಡಿ, ಬಂದು ಇವಾಗ ಅಪ್ಪುಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ನೋಡಿ, ಹೋಮ್ವರ್ಕ್ ಮಾಡ್ತಿದ್ದಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, take care, love you. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
Hi friends.
Hi friends.
Kupuni friends.
Kuppami friends.
Kupuni. Kupani friends.
Kuppami friends.
Good friends.
Good night friends.
ನಾಳೆ ಮಾಡ್ತೀನಿ ಫ್ರೆಂಡ್ಸ್.
ನಾಳೆ ಮಾಡ್ತೀನಿ ಫ್ರೆಂಡ್ಸ್.
ಮಾಡ್ತೀನಿ ನೋಡು. ಈಗ ಮತ್ತೆ.